ಕಾಂತಾರ ಜನ ಈ ಸಿನಿಮಾನ ನಿಜವಾಗ್ಲೂ ನೋಡ್ತಾರಾ? ಖಂಡಿತ ಇದೊಂದು ಡೌಟು ಕೆಲವರಿಗೆ ಇತ್ತು. ಯಾಕೆ ಅಂದರೆ ಅಕ್ಟೋಬರ್ ಎರಡು ಅಂದರೆ ಇವತ್ತು ವಿಜಯದಶಮಿ ಆಗಿರೋದ್ರಿಂದ ಜನ ಎಲ್ಲ ಮೈಸೂರು ಟ್ರಿಪ್ ಹೋಗ್ತಾರೆ ಅಂತ ಒಂದು ಸಣ್ಣದೊಂದು ಡೌಟ್ ಇತ್ತು. ಆದರೆ ಅದು ಕಾಂತಾರ ಚಿತ್ರದ ವಿಷಯದಲ್ಲಿ ಸುಳ್ಳಾಗಿದೆ. ಯಾಕೆ ಅಂದರೆ ಎಲ್ಲ ಕಡೆ ಹೌಸ್ಫುಲ್, ಟಿಕೆಟ್ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಕಾಂತಾರ ಚಾಪ್ಟರ್ ಟೂ ಮಾಡಿದ ಮೋಡಿ. ಕಾಂತಾರ ಇದೊಂದು ನಮ್ಮ ಕರಾವಳಿ ಭಾಗದ ದಂತಕತೆ. ರಿಷಬ್ ಶೆಟ್ರು ಎಂಥ ಒಳ್ಳೆ ಡೈರೆಕ್ಟರ್ ಅಂತ ಈಗಾಗಲೇ ಪ್ರೂವ್ ಮಾಡಿದ್ದು ಆಗಿದೆ. ಕಾಂತಾರ ಚಾಪ್ಟರ್ ಒನ್ ಹೇಗಿದೆ, ಜನ ಸಿನಿಮಾ ನೋಡಿ ಏನಂದ್ರು?
ಕಾಂತಾರ ಸಿನಿಮಾ ನೋಡ್ಕೊಂಡ್ ಬಂದೆ. ಆ, ಈ ವಿಡಿಯೋನ ನನಗೆ ಎಕ್ಸೈಟ್ಮೆಂಟ್ ತಡೆಯಕ್ಕಾಗ್ಲಾರ್ದೆ ಈ ವಿಡಿಯೋ ಮಾಡ್ತಿದ್ದೀನಿ. ಟು ಬಿ ಆನೆಸ್ಟ್ ಆಗಿ ಹೇಳ್ತೀನಿ,
ಕಾಂತಾರ ಪ್ರೀಮಿಯರ್ ಶೋ ಮುಗಿಸ್ಕೊ ಬರ್ತಾ ಇದೀನಿ. ಮಧ್ಯರಾತ್ರಿ ಒಂದು ಮುಕ್ಕಾಲಾಗಿದೆ. ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ ಗೈಸ್.
ನೀವೇನ್ ಕಾಂತಾರ ಒನ್ ಅಂದ್ರೆ ಕಾಂತಾರ ಫಸ್ಟ್ ಭಾಗ ನೋಡಿದಾಗ ಆ ಕ್ಲೈಮ್ಯಾಕ್ಸ್ ನೋಡಿದ್ರಲ್ಲ, ಅದ್ರ ಹತ್ತು ಪಟ್ಟು ಐತೆ ಈ ಕ್ಲೈಮ್ಯಾಕ್ಸ್.
ಕಾಂತಾರ ಸೂಪರ್ ಮೂವಿ. ಈ ತರ ಮೂವಿ ನಾನು ನೋಡ್ಲೇ ಇಲ್ಲ ಯಾವತ್ತೂ.
ಸೂಪರ್ ಇದೆ, ಸೂಪರ್ ಹಿಟ್, ಬ್ಲಾಕ್ ಬಸ್ಟರ್. ಇಂಥ ಮೂವಿ ಇನ್ನೊಂದ್ಸತಿ ಬರಲ್ಲ.
Fantastic, no words.
ನಮ್ಮ ದಂತಕತೆ ಸೂಪರ್ ಆಗೈತೆ, ಎಲ್ಲರೂ ನೋಡ್ಲೇಬೇಕು ಇದನ್ನ. ನಾಳೆ ನಾನು ಗ್ಯಾರಂಟಿ, ನಾವು ಅಪ್ಪ ಹಠ ಮಾಡಿ ಆದ್ರೂ ಬಂದೇ ಬರ್ತೀನಿ. Thank you.
ಕಾಂತಾರದ ರಾಂಪ ಕಾಂತಾರದ ಚಾಪ್ಟರ್ ಒನ್ನಲ್ಲೂ ಇದ್ದಾರಾ? ಖಂಡಿತ ಇದ್ದಾರೆ. ಹಾಗೆ ನಮ್ಮ ರಾಕೇಶ್ ಪೂಜಾರಿ ಅವರ ಪಾತ್ರ ಅಂತೂ ಅದ್ಭುತ. ಹಾಗೆ ಎಲ್ಲರಿಗೂ ಸಹ ಒಂದು ಡೌಟ್ ಇತ್ತು, junior N T R Kantara ಸಿನಿಮಾದಲ್ಲಿ ಮೇನ್ ವಿಲನ್ ಅಂತೆ, ಆ್ಯಕ್ಟಿಂಗ್ ಮಾಡಿದ್ರಂತೆ, ಈ ಥರ ಡೌಟ್ ಒಂದು ಸಣ್ಣಕ್ಕೆ ಇತ್ತು. ಉತ್ತರ ಬೇಕು ಅಂದರೆ ನೀವು ಹೋಗಿ ಚಾಪ್ಟರ್ ಒನ್ ನೋಡಲೇಬೇಕು. ಬನ್ನಿ ಇವಾಗ ಈ ಸಿನಿಮಾದ ಒನ್ ಲೈನ್ ಸ್ಟೋರಿ ಏನು ಅಂತ ನೋಡೋಣ. ಈ ಚಿತ್ರ ಶುರುವಾಗೋದು ಕಾಂತಾರ ಅನ್ನೋ ಈ ಜಾಗದಲ್ಲಿ ದೈವ ನರ್ತಕ ಯಾಕೆ ಮಾಯವಾದ ಅಂತ. ಆವಾಗ ಈ ಕತೆ ಸುಮಾರು ನಾನೂರು ವರ್ಷಗಳ ಹಿಂದೆ ಹೋಗುತ್ತೆ. ಕನ್ನಡದ ಈ ಮಣ್ಣಿನಲ್ಲಿ ಆಳ್ವಿಕೆ ಮಾಡಿದ ಕದಂಬರು ರಾಜರ ಕತೆ. ಈ ರಾಜ ಹೀರೋನ ಅಥವಾ ವಿಲನ್ನ ಸಿನಿಮಾ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಕಾಂತಾರ ಈ ಟೈಟಲ್ಗೆ ಇದ್ದ ಅರ್ಥ ಚಾಪ್ಟರ್ ಟೂನಲ್ಲಿ ಬಹುಶಃ ಯಾರಿಗೂ ಅರ್ಥ ಆಗಿರಲಿಲ್ಲ. ಆದರೆ ಚಾಪ್ಟರ್ ಒನ್ ನೋಡಿದರೆ ಎಲ್ಲರಿಗೂ ಉತ್ತರ ಸಿಗುತ್ತೆ. ಕಾಂತಾರ ಚಾಪ್ಟರ್ ಟೂನಲ್ಲಿ ನೀವೇನು ನೋಡಿದ್ರಿ ಲಾಸ್ಟ್ ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್, ಅದು ಜಸ್ಟ್ ಟ್ರೈಲರ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ಸಿನಿಮಾದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಹೇಳ್ತಾ ಹೋದರೆ ಹೊಸದಾಗಿ ಫ್ರೆಶ್ ಮೋಡ್ ಇಟ್ಕೊಂಡು ಫಿಲಮ್ ನೋಡೋಕ್ಕೆ ಬಂದವರಿಗೆ ಇಂಟ್ರೆಸ್ಟ್ ಕಮ್ಮಿ ಆಗ್ಬೋದು. ಒಟ್ಟಿನಲ್ಲಿ ಕಾಂತಾರನ ನಮ್ಮ ಜನ ಖಂಡಿತ ನೋಡ್ತಾರೆ. ರಿಷಬ್ ಶೆಟ್ರೆ, ನಿಮ್ಮ ಆ್ಯಕ್ಟಿಂಗ್ ಅಂತೂ ಸೂಪರ್. ರುಕ್ಮಿಣಿಯವರ ಆ್ಯಕ್ಟಿಂಗ್ ವಾವ್ ಅಂತ ಹೇಳ್ಬೋದು. ಅವರಿಗೆ ಕೊಟ್ಟಿರೋ ಪಾತ್ರಕ್ಕೆ ನ್ಯಾಯ ಅಂತೂ ಒದಗಿಸಿದ್ದಾರೆ. ಮಡಿಕೇರಿ ದೇವಯ್ಯ ಅವರು ಮಾಡಿದ ಕುಲಶೇಖರನ ಪಾತ್ರ ಜನರ ಮನಸ್ಸಲ್ಲಿ ಹಾಗೆ ಅಚ್ಚೆ ಉಳಿಯುತ್ತೆ. ಅಲ್ಲಲ್ಲಿ ಬಂದು ಹೋಗೋ ಹಾಸ್ಯದ ಕಚಗುಳಿ ಡೈಲಾಗ್ ಎಲ್ಲರಿಗೂ ನಗು ಬರಿಸುತ್ತೆ. ಬಿ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಬಗ್ಗೆ ಹೇಳೋಕೆ ಒಂದು ಮಾತಿಲ್ಲ. ಯಾಕೆ ಅಂದರೆ ಅವರು ಈಗಾಗಲೇ ಎಂಥ ಮ್ಯೂಸಿಕ್ ಡೈರೆಕ್ಟರ್ ಅಂತ ಈಗಾಗಲೇ ಪ್ರೂವ್ ಮಾಡಿದ್ದಾಗಿದೆ. ಇಂಟರ್ವೆಲ್ ಆದ ಮೇಲೆ ಈ ಸಿನಿಮಾದ ನಿಜವಾದ ದಂತಕತೆ, ಅಸಲಿ ಕತೆ ಸ್ಟಾರ್ಟ್ ಆಗುತ್ತೆ. ನಂಬಿಕೆ, ಆಚರಣೆ, ದೈವ ಈ ಮೂರು ಒಂದಾದರೆ ನಾವು ನೀವು ಎಲ್ಲ ಅಂತ ರಿಷಬ್ ಶೆಟ್ರು ಕಾಂತಾರ ಫಿಲ್ಮ್ನಿಂದ ಹೇಳೋಕೆ ಹೊರಟಿದ್ದಾರೆ. ಅವರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ನೀವೇನಾದರೂ ಇನ್ನೂ ಕೂಡ ಕಾಂತಾರ ಸಿನಿಮಾ ನೋಡಿಲ್ಲ ಅಂದರೆ ಬೇಗ ಹೋಗಿ ನೋಡಿ ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. ಬಾಯ್.